ಅದೇ ರೀತಿಯಾಗಿ ವೇದಿಕೆ ಮೂಲಕ ನಮ್ಮ ರಾಜಣ್ಣ ತಾಳಿಕೋಟೆಯವರು ಇವತ್ತು ನಮ್ಮನ್ನೆಲ್ಲರನ್ನೂ ಆಗಲಿ ಆ ದೇವರ ಪಾದದಲ್ಲಿ ಸೇರ್ಕೊಂಡಾರ. ಅವರಿಗೆ ಆ ಭಗವಂತ ಚಿರಶಾಂತಿಯನ್ನು ನೀಡಲಿ, ಅವರ ಒಂದು ಜೀವನಕ್ಕೆ ಆ ಭಗವಂತ ನೆಮ್ಮದಿಯನ್ನು ನೀಡಲಿ ಅಂತ ನಾವೆಲ್ಲರೂ ಕೂಡ ಆ ದೇವರ ಹತ್ರ ಪ್ರಾರ್ಥಿಸ್ತಾ ಈಗ ಮತ್ತೊಂದು ಗೀತೆ ಲಕ್ಷ್ಮೀ ವಿಜಯಪುರ.
ನಮಗೆ ಜಾಸ್ತಿ ಎಂಟರ್ಟೈನ್ಮೆಂಟ್ ನೀಡೋಕೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ,
ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ ಆ ಭಗವಂತ ಲಗುನ ನಿಮ್ಮನ್ನ.
ಏನದ ಎಲ್ಲಿಗಿದು ಗೊತ್ತಾಗ್ಲಿಲ್ಲ ಅವ್ರಿಗೆ, ಗಾಬ್ರಾಗ್ಯಾರ ಅವ್ರು.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ ಅಂದೆ.
ಮತ್ತಿನ್ನ ಹಂಗ ಹೇಳಲ್ಲ.
ಹಾ ನೋ, ನಮ್ಮ ಕಾಕ ಎಷ್ಟು ರೊಚ್ಚಿಗೆ ಅದಾನ.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಅಕ್ಕಂಗಿಯರು ನಮ್ಮ ಅಣ್ತಂಬ್ರು ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ನೀವ್ ಯಾರು ಹೊಡಿಬೇಡ್ರಿ.
ಯಾಕೆ ಹೊಡಿಬಾರ್ದು?
ನಿನಗೆ ಆಧಾರ್ ಕಾರ್ಡ್ ಮಂದಿ ಐತೆ ಅಲ್ಲಿ.
ಐತಿ ಬಿಡು, ಇವ್ರು ನಮ್ಮ ಅಣ್ತಂಬ್ರಲ್ಲ ನಮ್ಮ ಮತ್ತ.
ಯಾರು ಹೇಳ್ದಾರ?
ನಾ ಹೇಳಾತೀನಿ.
ನೀವೆಲ್ಲರಿಗೆ ಅಣ್ಣತಮ್ರ ಅನ್ನಕತ್ರ ನಾವೇನು ಮಠಕ್ಕೆ ಹೋಗೋದನ?
ಅಣ್ಣ ನಿಮಗ ಅಣ್ಣ ತಮ್ಮ ಅನ್ಬೇಕು, ಮಾವ ಅನ್ಬೇಕು, ಕರೆಕ್ಟಾಗಿ ಹೇಳ್ರಿ ನನಗ.
ತಡಿ, ನೀ ಅನ್ನ ಅನ್ನೊಮ್ಮೆ ಹೇಳ್ತೀನಿ.
ಅಣ್ಣಯ್ಯ.
8 ದಿನ ಆತವ ಗಪ್ಪ ಆಗ್ಯಾನ.
ತಮ್ಮಯ್ಯ.
ಗೋವಾದ ಬೀಚ್ನ್ಯಾಗ ಅದಾನ.
ಕಾಕ.
ಸತ್ತವ.
ಮಾವಯ್ಯ.
ಅಯ್ಯ ನೀವು ಫುಲ್ ಬರ್ಗೆಟ್ರಿಪ್ಪ.
ಅಯ್ಯ ಈ ಮಾವ ನೋಡ.
ಅವ ಮಾವಂದ ಅವನ್ ತಪ್ಪಲ್ಲದ.
ಅಯ್ಯ, ಎಲ್ಲಿ ನಿಂದ್ರಾಕಂತಿಲ್ಲ.
ಮಾವಂದ ಅವನ್ ತಪ್ಪಲ್ಲದ.
ಮತ್ತ
ಹೊಟ್ಟೆ ಪಾರ್ವತಿ ಅದಾಳ.
ಓ ಪಾರ್ವತಿ ಕುಣಿ ಆತಾಳನ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿರಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನಂತ ಹೇಳ್ತಾ, ಅದೇ ರೀತಿಯಾಗಿ ವೇದಿಕೆ ಮೂಲಕ ನಮ್ಮ ರಾಜಣ್ಣ ತಾಳಿಕೋಟೆಯವರು ಇವತ್ತು ನಮ್ಮನ್ನೆಲ್ಲರನ್ನೂ ಆಗಲಿ ಆ ದೇವರ ಪಾದದಲ್ಲಿ ಸೇರ್ಕೊಂಡಾರ. ಅವರಿಗೆ ಆ ಭಗವಂತ ಚಿರಶಾಂತಿಯನ್ನು ನೀಡಲಿ, ಅವರ ಒಂದು ಜೀವನಕ್ಕೆ ಆ ಭಗವಂತ ನೆಮ್ಮದಿಯನ್ನು ನೀಡಲಿ ಅಂತ ನಾವೆಲ್ಲರೂ ಕೂಡ ಆ ದೇವರ ಹತ್ರ ಪ್ರಾರ್ಥಿಸ್ತಾ ಈಗ ಮತ್ತೊಂದು ನೀ ಕೈ ಕೆಲಸ ಕೊಡದ್ಬಿಟ್ಟು ಅಲ್ಲೇನ್ ಮಾಡತ್ತಿ? Okay, thank you. Suresh Inchageri ಅವರು ವೇದಿಕೆ ಮೇಲೆ ಬರ್ಬೇಕು ಮಾಲಕರು. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ವೈಭವದ ಕಾರ್ಯಕ್ರಮಕ್ಕೆ ದಿವಂಗತ ಶ್ರೀ ಅವರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಡಬಲ್ ಡಬಲ್ ಆಫರ್ ಇಟ್ಟರು, ಡಬಲ್ ಧಮಾಕ ಇವತ್ತ. ಇದು ಮುಗಿದಿಂದ ಮತ್ತೊಂದು ಕಾರ್ಯಕ್ರಮ ಐತಿ, ಇದ ಸ್ಟೇಜ್ ಮ್ಯಾಗ ವೇದಿಕೆ ಮ್ಯಾಗ ಮತ್ತೊಂದು ಆರ್ಕೆಸ್ಟ್ರಾ ಐತಿ ಇವತ್ತ. ಒಟ್ಟ ಜಾತ್ರೆಗೆ ಬಂದಂಥ ಎಲ್ಲ ಪರಿವಾರದವರಿಗೆ ಒಟ್ಟು ಇವತ್ತು ಫುಲ್ ಎಂಜಾಯ್ಮೆಂಟ್. ಜಾತ್ರೆನೂ ಆಗಿರ್ಬೇಕು, ಇವತ್ತು ಮನರಂಜನೆ ಆಗಿರ್ಬೇಕು. ಮನರಂಜನೆ ಜೊತೆಗೆ ಸುಮಾರು 25ರಿಂದ 30 ಜನ ಕಲಾವಿದರು ಇವತ್ತು ಹೊಟ್ಟೆನೂ ತುಂಬಿರಬೇಕು. ಅಂತ ಒಂದು ಪುಣ್ಯದ ಕೆಲಸ ನಮ್ಮ ಭೀಮು ಅಣ್ಣಾರು ಮಾಡತ್ತಾರ. ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ಬರಲಿ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಅದ್ಭುತವಾಗಿ ಧ್ವನಿ ನೀಡಿರುವಂತಹ ನಮ್ಮ ಬಿಜಾಪುರದ ಕಂಟು ಸೌಂಡ್ಸ್ ಮಾಲೀಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ತಾ, ಹಾ, ಇವತ್ತ ಹಾಡು ಬೆಳ್ತನ ಮಾತಾಡೇನ.
ಮಾಡಿಲ್ಲ ಇಷ್ಟು ದಿವಸ, ಯಾಕಂದ್ರೆ ಬರೀ ಜಾನಪದ ಗೀತೆ ನಮ್ಮ ಭಾಗನ ಬಂದ್ರಿ ಈ ಕಡೆ ಸಿಗುದೇ ಒಂದು 5-6 ಹಾಡು ಸಿಗ್ತಾವ ಒಂದು ಕಾರ್ಯಕ್ರಮದಾಗ. ಹಿಂಗಾಗಿ ಓಕೆ, ಈಗ ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ಗುಮ್ಮಟ ನಗರಿಯ ವಿಜಯಪುರದ ಖ್ಯಾತ ಗಾಯಕಿ ಆಗಿರ್ತಕ್ಕಂಥ ಲಕ್ಷ್ಮೀ ವಿಜಯಪುರ ಅವರು ವೇದಿಕೆ ಮೇಲೆ ಆಗಮಿಸಬೇಕಾದ ತಮ್ಮಲ್ಲಿ ಕೇಳ್ಕೊತಾ ಇದ್ವಿ.
ಮಂದಿನೇ ಬರಂಗಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಎಲ್ಲಿ ಮಡ್ಡಾಗ ಒಯ್ದಿಟ್ರಪ್ಪ ಅಂತ ಅನ್ಕೊಂಡಿದ್ದೆ ನಾನು. ಮೋಸ್ಟ್ಲಿ ಇಷ್ಟು ಜನ ಬಂದಿರಂತ ನಾನು ಅನ್ಕೊಂಡಿದ್ಲ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಏನಿದ ಮಡ್ಯ?
ಇದಕ್ಕೆ ಏನಂತಾರ್ರಿ? ಮಡ್ಡಿ ಅಂತಾರಿಲ್ರಿ? ಮಡ್ಡಿ ಅನ್ನಂಗಿಲ್ಲ ಮತ್ತೆ.
ಮಡ್ಯ ಅಲ್ಲೋ ಗಿಡ್ಡಿ.
ಏ ನಾ ಹಂಗೆ ಅನ್ಕೊಂಡಿದ್ದೆ ಬರ್ರಿ, ಇಲ್ಲಿ ಊರಿಲ್ಲ, ಮೋಸ್ಟ್ಲಿ ಮಡ್ಡಾಗ ಇಟ್ಟಿರ್ಬೇಕು ಅನ್ಕೊಂಡೆ ನಾ.
ಆಗಿರ್ತಕ್ಕಂಥ ಓಕೆ, ನಮ್ಮ ತಂಡದ ಹೆಮ್ಮೆಯ ಕಲಾವಿದರಾಗಿರ್ತಕ್ಕಂಥ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಒಂದು ಗೀತೆನ ಅಪೇಕ್ಷೆಯನ್ನು ಪಟ್ಟಿದ್ದಾರೆ, ಆಗಮಿಸಲಿದ್ದಾರೆ. ಮತ್ತೆ ಹೇಳ್ತಾ ಈಗ ಮತ್ತೆ ವಿಶೇಷವಾಗಿ ನಮ್ಮ ತಂಡದ ಮುರುಗೋಡವರು ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ತಟ್ಟಿ ವೇದಿಕೆ ಮೇಲೆ ಆ ಕಲಾವಿದರು ಕರ್ಕೊಂಡ್ ಬರೋಣ ಅಂತ ಹೇಳ್ತಾ ಈಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಂಗ ಹುಲಿಗಳು ಹೆಂಗಿರ್ಬೇಕು ನಮ್ಮ ಹುಲಿಗಳು. ಏ ಕಾಕ, ಹಾ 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 ಕಂಟೋನ ಹುಷಾರು, ಹಿಂದೆ ಹುಲಿ ರೋಚಿಗೆ ಅದೈತಿ. ಓಕೆ, ಈಗ ನಮ್ಮ ತಂಡದ ಖ್ಯಾತ ಹಾಸ್ಯ ಕಲಾವಿದರು ನಮ್ಮ ಲಕ್ಷ್ಮೀ ವಿಜಯಪುರ ಅವರು ಒಂದು ಗೀತೆ ಹಾಡ್ತಾರ. ವಿತೌಟ್ ಮ್ಯೂಸಿಕ್ ಇಂದ ಹಾಡ್ತಾರ. ಬಾ, ಮ್ಯೂಸಿಕ್ನಾಗ ಹಾಡಿದ್ರೆ ಮತ್ತೆ ಓಡಿ ಹೋಗ್ತಾರ. ಹಾ, ನೀ ಹಚ್ಕೊಡ್ದ ಒಂದ್ ಕಾಕ ಅನ್ನಬೇಡ,
ಕಾಕ ನಾ ಹಾಡ್ಲಿ ಮತ್ತೆ? ಕಾಕ ಇಲ್ಲಿ ನೋಡ, ಇಲ್ಲಿ ನೋಡ. ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್.
ಎಲ್ಲ ತೋರ್ಸ್ಕೊಂಡ
ತೊಯ್ಸ್ಕೊಂಡಿಲ್ಲ ನಮ್ಮ ಹೆಣ್ಮಕ್ಳು. ತೊಯ್ಸ್ಕೊಂಡಿರಿ ಕಾಕ? ನೀ ತೊಯ್ಸ್ಕೊಂಡಿರ್ತೀನಿ ನನ್ಗೆ ಗೊತ್ತು
ಅವ ತಲೆ ಕೆಟ್ಟ ತೋರ್ಸ್ಕೊಂಡ ನೀವ.
ಕಾಕ. ನೀ ಇದೇ ಊರ ನಿಮ್ದು?
ಹಾ, 1 ಎಕರೆ ನಿಂಬೆ ತೋಟ ಕೊಡ್ತಾನಂತ.
ರಿಯಲಿ? ವಾ, ಹೌದಾ ಮಾವ? ನೀ ಬೇಕತ್ತಿ ನನಗ.
ಅಯ್ ಎದಕ್ಕಂದನ?
ಎದಕ್ಕಂದನ
1 ಎಕರೆ ನಿಂಬೆ ತೋಟ ಕೊಡ್ತಾನ, ದಿನ ಕಸ ತೆಗ್ಯಾಕ ಬಾ ಅಂದ. ನೀ ಏನೋ ದೊಡ್ಡ ಖುಷಿ ಆಗ್ಬಿಟ್ಟಾಳ, ಲಿಂಬೆ ತೋಟ ಸಿಕ್ತ ನನಗತ್ತ.
ಮಾವ? ಮತ್ ನಾ ಬರ್ತೀನಂದ್ರ ಪಗಾರ ಕೊಡ್ಬೇಕ್, ನಾ ಸುಮ್ ಸುಮ್ನೆ ಬರಕಲ್ಲ. ಮತ್ತ ಯಾಕಿಲ್ಲ?
ಪಗಾರಿಲ್ಲ, 3 ಹೊತ್ತು ಊಟ, 1 ಕೆಜಿ ನಿಂಬೆಹಣ್ಣ. ಹೌದಲ್ ಕಾಕ?
ನಮಗೇನ್ ಬರಂಗಿಲ್ರಿ, ಎಲ್ಲ ನಾವ್ ಎಲ್ಲ ಮಾಡೇ ಬಿಟ್ಟಿವಿ ನಾವು.
ಹಾ,
ಅಂದ್ರ ಹುಲ್ ಕಿತ್ತಿ ಆ ನಿಂಬಿ ಹೊಲ್ದಾಗ
ಎದರದ ನಿಂಬೆ ಹೊಲ್ದಾಗ ಹುಲ್ಲಿರುತ್ತನ?
ಇಲ್ಲ ಇರ್ತಾವ ಕೈಗಾಸ್ ಕೈಗಾಸ್ ಕೈಗ ಕಾಂಗ್ರೆಸ್ ಕಾಂಗ್ರೆಸ್
ಆ ಇದಕ್ಕೇನಂತ?
ದಾಸವಾಳ ದಾಸವಾಳ.
ಹುಚ್ಚಿ, ಇದಕ್ಕೆ ಎಲಿ ಅಂತಾರ.
ಅಣ್ಣ, ನೀ ಸರಿಯಾಗಿ ಹೇಳ್ಕೊಡು ನನಗ.
ಇದಕ್ಕೆ ಯಾವ ಗಿಡ ಅಂತಾರ?
ಹಾ, ಇದಕ್ಕ ದಾಸಾಳ ಹೂವಿನ ಗಿಡ ಇಲಿ ಅಂತಾರ.
ಆ,
ಏ, ಇಲ್ಲ ಇಲ್ಲ, ಎಲಿ ಅಂತಾರ, ಎಲಿ ಎಲಿ
ಇದಕ್ಕೇನಂತಾರ?
ಎಲಿ ಅಂತಾರ, ಎಲಿ.
ಹೊಚ್ಚಿ ದಾಸಾಳ ಗಿಡ ಅಂತಾರ. ಇದಕ್ಕೇನಂತಾರ?
ಇದಕ್ಕ ಹೂವಿನ ಗಿಡ ಅಂತಾರ.
ಹೂವಿನ ಗಿಡ ಅದ.
ಹೌದು. ಏನಂತಾರ? ಹಾ, ಮಲ್ಲಿಗೆ ಹೂವ, ಮಲ್ಲಿಗೆ ಹೂವ.
ಇದು ಮಲ್ಲಿಗೆ ಹೂವ?
ಹಾ ಹಾ, ಮಲ್ಲಿಗೆ ಹೂವ ಇದು.
I can't believe this. ಇದು ಮಲ್ಲಿಗೆ ಹೂವ?
ಹಾ, ಮಲ್ಲಿಗೆ ಹೂವ.
ಇದು ಯಾವ ಹೂವು ಹೇಳ್ಬಿನಿ?
ಏ ಕಾಕ, ಹೇಳಿಲ್ರಿ ಯಾವ ಹೂವ ಇದು?
ಅವಂದ ಯಾವ ಹೂವ ಕೇಳ್ತೆ? ಅಪ್ಪ ದಿನ 10 ಹೂವ ಅಡ್ಡಾಡ್ತಾನವ.
ಮಲ್ಲಿಗೆ ಹೂವ ಅಂತ, ಮಲ್ಲಿಗೆ ಹೂವ ಇದು, ಹೌದಿಲ್ರಿ?
ಅವಿ
ಹಾ.
ಕಿವ್ಯಾಗ ಇಟ್ಕೋ.
ಕಿವ್ಯಾಗ?
ಹೇಳ್ತೀನಿ, ಸುದ್ದ ತಾಳಿ ಬಾ.
ಹಾ. ಏ, ಏನ್ ಡೇಂಜರ್ ಅದ್ರಿ ನೀವು?
ನೇಮಾನಮಿ ಹಬ್ಬಕ್ಕ ಮಾರಿ ನೋಡಕ ಬರ್ತೇನ, ನಾ ತವರಿಗೆ ಬಂದಾಗ ಮೂರ್ನಾಲ್ಕ ದಿನ ಇರ್ತಾನ. ಆ ಹಳಿಯ ಗೆಳತಾನ ಹುಳ್ಳಿ ಕೂಡ್ಸಕ ಬರ್ತೇನ, ಆ ಹಳಿಯ ಮೆಟ್ಟಿಗಿ ಬಾರ ಬನ್ನಿ ಕೊಡ್ತೇನ. ಆ ನಿನ್ನ ನೆನಪಾಗಿ ಗೆಳೆಯ ದಿನ ಅಳ್ತಾನ, ಆ ಗಂಡನ ಮನೆಯಾಗ ಒಟ್ಟ ಇಲ್ಲೋ ಸಮಾಧಾನ. ಏ ಮಾನಮಿ ಹಬ್ಬಕ್ಕ ಬಾರಿ ನೋಡಕ ಬರ್ತೇನ, ಆ ತವರಿಗೆ ಬಂದಾಗ ಮೂರ್ನಾಲ್ಕ ದಿನ ಇರ್ತಾನ. ಮಾನಮಿ ಹಬ್ಬಕ್ಕ ಮಾಡಿದ ಪ್ರೀತಿ ಮರಿಲೆಂಗೋ, ಆ ಮದುವೆಯಾತಂತ ನಿನ್ನ ಬಿಟ್ಟ ಇರಲೆಂಗೋ. ಆ ಮನಸರ ಮಾವಂತ ಮೊದಲಿಂಗ ಕರಿಯ ಕರಿಲೆಂಗೋ, ಆ ಮನಿಯಾಗ ಬಡದ್ರಂತ ನಿನ್ನ ಬಿಟ್ಟ ಸರಿಲೆಂಗೋ. ಗಂಡನ ಮನೆಯಾಗ ಇದ್ರು ಬರೋ ನಿನಗುಂಗೋ, ಗಂಡನ ಗೊತ್ತಾದ್ರ ಬಿಡಾಕ ಆಗವಲ್ತನ್ನ ಸಂಗೋ. ಆ ಮಾನಮಿ ಹಬ್ಬಕ್ಕ ಮಾರಿ ನೋಡಕ ಬರತೇನ, ನಾ ತವರಿಗೆ ಬಂದಾಗ ಮೂರ್ನಾಕ ದಿನ ಇರ್ತೇನ. ನಿಮ್ಮೂರ ಜಾತ್ರಾಗ ನನಗ ಜುಮುಕಿ ಕೊಡಿಸಿದ್ದಿ, ನಾ ಜಾತ್ರೆಗೆ ಬಂದಾಗ ನೀ ಬ್ರೇಕ್ ಡ್ಯಾನ್ಸ್ ಆಡ್ಸಿದ್ದಿ. ನೀ ಕೈ ಕೈ ಹಿಡ್ಕೊಂಡು ನನಗ ಕರ್ಕೊಂಡು ತಿರುಗಿದ್ದಿ, ನಮ್ಮ ಮನೆಯಾಗ ಗೊತ್ತಾದ್ರ ಒಟ್ಟ ಅಂಜಬೇಡ ಅಂದಿದ್ದಿ. ಒಂದ ಊರಾಗ ಬಂದು ಭೆಟ್ಟಿಯಾಗಿದ್ದಿ, ಆ ನಿನ್ನ ಪ್ರೀತಿ ಊರಾಗ ನೀಡ್ಸಿ ಬೇಸಿದ್ದಿ. ಆ ಮಾನಮಿ ಹಬ್ಬಕ್ಕ ಮಾರಿ ನೋಡಕ ಬರತೇನ, ಆ ಮೋಡಕ ಬರ್ತೇನ, ಮೂರ್ನಾಕ ದಿನ ಇರ್ತೇನ. ನಾ ಮದುವೆಗೆ ಒಪ್ಪಲಿಕ ನಿನ್ನ ಕಡ್ತೀನಿ ಅಂದಾರ, ಆ ಒತ್ಲೈ ಒಪ್ಪಿಸಿ ತುಡಿಗಿಲೆ ಮಾಡ್ಯಾರ ಲಗ್ನ. ನಿನಗ ಸೆಳೆದಂಗ ಕೊಡಲಿಲ್ಲ ನಿನ್ನ ಪೋನ, ಹಬ್ಬಕ ಬಂದಾಗ ಬೆಟ್ಟಿಯಾಗವಲ್ಲಿ ನೀನ. ಮಾನಮಿ ಹಬ್ಬಕ್ಕ ನಿನಗಾಗಿ ಬಂದೀನಿ ನಾನ, ಅರ್ಥ ಮಾಡ್ಕೋಡು ಇಲ್ಲಂದ್ರ ಹೊಕ್ಕೈತಿ ಪ್ರಾಣ.
ಆ ಮಾನಮಿ ಹಬ್ಬಕ್ಕ ಮಾರಿ ನೋಡಕ ಬರತೇನ, ನಾ ತವರಿಗೆ ಬಂದಾಗ ಮೂರ್ನಾಕ ದಿನ ಇರ್ತೇನ.